Hi, hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 43ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಾನು ಸಹ ಅಬ್ಸರ್ವ್ ಮಾಡಿದೆ, ನಿನ್ನನ್ನು ನೋಡಿದರೂ ಸಹ ದಿವ್ಯಳಲ್ಲಿ ದುಃಖ, ಫ್ರಸ್ಟ್ರೇಷನ್ ಏನೂ ಇಲ್ಲದೆ ತುಂಬ ಕಂಪೋಸ್ಡ್ ಆಗಿ ಇದ್ದಾಳೆ. ಇನ್ನು ಸ್ವಲ್ಪ ದಿನ ಕಳೆದಿದ್ದರೆ ವಿಕ್ರಮ್ ದಿವ್ಯಾ ಇಬ್ಬರೂ ಹತ್ತಿರವಾಗ್ತಿದ್ರು. ಆದರೆ ಅಷ್ಟರಲ್ಲೇ ಈ ಸಮಸ್ಯೆ ಬಂದು ಬಿದ್ದಿತು. ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಎಂದನು ಸುದೀಪ್ ಆಲೋಚಿಸುತ್ತಾ. You don't worry ಕಣೋ, ದಿವ್ಯಾ ತುಂಬ ಸ್ಟ್ರಾಂಗ್ ಆಗಿ ಡಿಸೈಡ್ ಆಗಿಯೇ ಈ ಡೀಲ್ಗೆ ಒಪ್ಪಿಕೊಂಡಿದ್ದಾಳೆ. ಆಕೆ ಡೈವರ್ಟ್ ಆಗುತ್ತಾಳೆ ಅಂತ ನಾನು ಅಂದುಕೊಳ್ಳುತ್ತಿಲ್ಲ ಎಂದನು ಸಿದ್ಧಾರ್ಥ್. ಏನೋ ಕಣ, ಫಸ್ಟ್ ಲವ್ ಸ್ಟ್ರಾಂಗ್ ಲವ್ ಅಂತಾರೆ ಅಲ್ವಾ, ಯಾವಾಗ ಯಾವ ರೀತಿ ಬದಲಾಗುತ್ತೆ ಅಂತ ಯಾರಿಗೆ ಗೊತ್ತು? ವಿಕ್ರಮ್ ಆ ಜಾಬ್ಗೆ ರಿಸೈನ್ ಮಾಡಿ ಕಂಪ್ಲೀಟಾಗಿ ದಿವ್ಯಾ ಜೊತೆನೇ ವರ್ಕ್ ಮಾಡುವ ಥರ ಮಾಡಬೇಕು ಎಂದು ಸುದೀಪ್ ಹೇಳುತ್ತಿದ್ದರೆ, ಗುಡ್ ಐಡಿಯಾ, ಮೊದಲು ಆ ಕೆಲಸ ಮಾಡು. ಸುದೀಪ್ ಭುಜದ ಮೇಲೆ ತಟ್ಟಿ ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಆಲೋಚಿಸುತ್ತಾ ಅವನ ಜೊತೆ ನಡೆದನು ಸುದೀಪ್. ಗುಡ್ ನ್ಯೂಸ್ ಜೊತೆ ಆಫೀಸಿಗೆ ತಲುಪಿದ ದಿವ್ಯಾ ತನ್ನ ಟೀಮ್ ಎಲ್ಲರಿಗೂ ಗುಡ್ ನ್ಯೂಸ್ ಶೇರ್ ಮಾಡಿ ಫಸ್ಟ್ ಪ್ರಾಜೆಕ್ಟ್ ಡೀಲ್ ಓಕೆ ಆಗಿದ್ದಕ್ಕೆ ನೈಟ್ ಪಬ್ನಲ್ಲಿ ಗ್ರ್ಯಾಂಡಾಗಿ ಪಾರ್ಟಿ ಅರೇಂಜ್ ಮಾಡುವ ಥರ ಹೇಳಿದ್ದರಿಂದ ಸ್ಟಾಫ್ ಸಂತೋಷದಿಂದ ಚಪ್ಪಾಳೆಗಳು ತಟ್ಟುತ್ತಾ ಜೋರಾಗಿ ಕಿರ್ಚಾಡುತ್ತಿದ್ದಾರೆ. ಆಫೀಸ್ ಫುಲ್ ಗದ್ದಲದಿಂದ ತುಂಬಿದೆ. ಸಿದ್ಧಾರ್ಥ್ರವರು ಎಲ್ಲರೂ ಒಟ್ಟಾಗಿ ಡಿನ್ನರ್ ಮಾಡುತ್ತಿದ್ದಾರೆ. ತಿನ್ನುತ್ತಾ ಸಡನ್ನಾಗಿ ಏನೋ ನೆನಪಿಗೆ ಬಂದ ಕೃಷ್ಣಪ್ರಸಾದ್ರವರು ಸಿದ್ಧಾರ್ಥ್ ಕಡೆ ನೋಡುತ್ತಾ, ಹೌದು ಸಿದ್ದು, ಇವತ್ತು ದಿವ್ಯಾ ಆಫೀಸಿಗೆ ಬಂದಂಗಿದ್ಲು, ಆಕೆಯ ಜೊತೆ ವಿಶ್ವನಾಥ್ ಕೂಡ ಇದ್ರು ಎಂದು ಹೇಳುತ್ತಿದ್ದರೆ ಗಾಬರಿಯಿಂದ ಸಾಕ್ಷಿ ಕಡೆ ನೋಡಿದನು ಸಿದ್ಧಾರ್ಥ್. ತುತ್ತನ್ನು ಬಾಯಲ್ಲಿ ಇಟ್ಟುಕೊಳ್ಳುತ್ತಿದ್ದ ಸಾಕ್ಷಿ ಪ್ಲೇಟ್ನಲ್ಲಿಯೇ ಬಿಟ್ಟು ಸಿದ್ಧಾರ್ಥ್ ಕಡೆ ನೋಡಿದರೆ ಅವಳ ನೋಟವನ್ನು ತಪ್ಪಿಸಿಕೊಂಡು ಕೃಷ್ಣಪ್ರಸಾದ್ರವರ ಕಡೆ ನೋಡಿದನು. ಅದು ಆಕೆ ವಿಶ್ವನಾಥ್ರವರ ಕಂಪನಿ ಪ್ರಾಜೆಕ್ಟ್ ಟೇಕ್ ಓವರ್ ಮಾಡಿದ್ದಾಳೆ ಡ್ಯಾಡ್, ಅವುಗಳಿಗೆ ಗೈಡ್ಲೈನ್ಸ್ ಕೊಡು ಅಂತ ವಿಶ್ವನಾಥ್ ರಿಕ್ವೆಸ್ಟ್ ಮಾಡಿದರು ಅಷ್ಟೇ ಎಂದನು ಸಿದ್ಧಾರ್ಥ್. ಓ ಹೌದಾ, ಅಂತೂ ಆ ಹುಡುಗಿ ಅಂದುಕೊಂಡಿದ್ದು ಮಾಡುತ್ತಿದ್ದಾಳೆ ಅನ್ನ ಮಾತು ಎನ್ನುತ್ತಾ ಕೃಷ್ಣಪ್ರಸಾದ್ರವರು ತಿನ್ನುತ್ತಿದ್ದರೆ ನಿಧಾನವಾಗಿ ತಲೆ ತಿರುಗಿಸಿ ಸಾಕ್ಷಿ ಕಡೆ ನೋಡಿದನು ಸಿದ್ಧಾರ್ಥ್. ತಿನ್ನದೆ ಮುಖ ಸಪ್ಪಗೆ ಮಾಡಿಕೊಂಡು ಅವನನ್ನೇ ಗುರಾಯಿಸಿಕೊಂಡು ನೋಡುತ್ತಿದ್ದಾಳೆ. ಉಫ್, ನೋಟದಿಂದಲೇ ಸಾಯಿಸುವ ಥರ ಇದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಊಟ ಮಾಡದೆ ಏನು ಆಲೋಚನೆ ಮಾಡುತ್ತಿದ್ದೀಯಾ ಸಾಕ್ಷಿ, ತಿನ್ನು ಎಂದನು. ಸಿದ್ಧಾರ್ಥ್ ಮಾತುಗಳಿಗೆ ತಲೆ ತಿರುಗಿಸಿ ತನ್ನನ್ನೇ ನೋಡುತ್ತಿರುವ ಎಲ್ಲರ ಕಡೆ ಸಣ್ಣಗೆ ಸ್ಮೈಲ್ ಕೊಟ್ಟು ಫಾಸ್ಟಾಗಿ ತಿನ್ನುವುದನ್ನು ಮುಗಿಸಿದಳು ಸಾಕ್ಷಿ. ಸಿದ್ಧಾರ್ಥ್ ಕೃಷ್ಣಪ್ರಸಾದ್ರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಹೋಗುವಷ್ಟರಲ್ಲಿ ತಲೆ ಮೇಲೆ ಕೈ ಇಟ್ಟುಕೊಂಡು ಬೆಡ್ ಮೇಲೆ ಮಲಗಿಕೊಂಡಿದ್ದಾಳೆ ಸಾಕ್ಷಿ.
ಏನ್ ಮೇಡಮ್, ಇವತ್ತು ಬೇಗ ಮಲಗಿಕೊಂಡಿದ್ದೀರಾ? ಬೆಡ್ ಹತ್ತಿರಕ್ಕೆ ಹೆಜ್ಜೆಗಳು ಹಾಕುತ್ತಾ ಕೇಳಿದನು. ತಲೆ ಮೇಲಿಂದ ಕೈ ತೆಗೆದು ಚುರುಕಾಗಿ ಅವನ ಕಡೆ ನೋಡಿದಳು. ಕೆಂಪೇರಿದ ಅವಳ ಮುಖ, ಹಲ್ಲಿನ ಕೆಳಗೆ ನಜ್ಜುಗುಜ್ಜಾಗುತ್ತಿರುವ ಕೆಳತುಟಿ. ಅವಳು ಕೋಪವಾಗಿ ಇದ್ದಾಳೆ ಅಂತ ಹೇಳದೆ ಹೇಳುತ್ತಿದ್ದಾವೆ. ಅಮ್ಮೋ, ಇಷ್ಟು ಕೋಪನಾ? ಏನು ನಡೆಯಿತು ಎಂದು ಕೇಳಿದನು ಅವಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಎದ್ದು ಅವನ ಎದುರಿಗೆ ಕುಳಿತುಕೊಂಡು, ದಿವ್ಯಾ ಆಫೀಸಿಗೆ ಯಾಕೆ, ಯಾರಿಗೋಸ್ಕರ ಬರ್ತಿದ್ದಾಳೆ? ನನಗೆ ಗೊತ್ತಿಲ್ಲದೆ ನೀವು ಅವಳ ಜೊತೆ ಮಾತನಾಡುತ್ತಿದ್ದೀರಾ ಎಂದು ಕೇಳಿದಳು ಕೋಪದಿಂದ. ಸಾಕ್ಷಿ, ಕೂಲ್, ನಾನು ಹೇಳುವುದು ಕೇಳು ಎಂದನು ಅವಳ ಭುಜದ ಮೇಲೆ ಕೈಯಾಕಿ. ನನ್ನನ್ನು ಮುಟ್ಟಬೇಡಿ, ಜೋರಾಗಿ ಕಿರ್ಚುತ್ತಾ ದೂರ ಸರಿದಳು. ಸಿದ್ಧಾರ್ಥ್ ಬೆರಗಾಗಿ ನೋಡುತ್ತಿದ್ದಾನೆ. ನೀವು ಈ ರೀತಿ ಮಾಡ್ತೀರಾ ಅಂತ ನಾನು ಸ್ವಲ್ಪನೂ ಊಹಿಸಲಿಲ್ಲ. ಅವಳ ಕಣ್ಣುಗಳಿಂದ ಕಣ್ಣೀರು ಪಟಪಟ ಎಂದು ಸೋರುತ್ತಿದ್ದಾವೆ. ಓ ಮೈ ಗಾಡ್, ಸಾಕ್ಷಿ, ಯಾಕೆ ಅಳುತ್ತಿದ್ದೀಯಾ ಈಗ? ನೀನು ಅಂದುಕೊಂಡಂತೆ ಅಲ್ಲಿ ಏನೂ ಇಲ್ಲ. ನಾನು ಹೇಳುವುದು ಸ್ವಲ್ಪ ಕೇಳು ಎನ್ನುತ್ತಾ ಅವಳ ಕೈ ಹಿಡಿದುಕೊಂಡರೆ, ಬಿಡಿ ನನ್ನನ್ನು ಎಂದು ಕೈ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ, ಏಯ್ ಮೆಂಟಲ್, ಹೇಳುವುದು ಮೊದಲು ಕೇಳು ಎನ್ನುತ್ತಾ ಅವಳನ್ನು ಮೇಲಕ್ಕೆ ಎಳೆದುಕೊಂಡನು. ಸಾಕ್ಷಿ ಹಿಂದಕ್ಕೆ ಜರುಗುತ್ತಿದ್ದರೆ ಅವಳ ಸೊಂಟದ ಸುತ್ತಲೂ ಕೈಗಳು ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡನು. ಕಣ್ಣೀರು ತುಂಬಿದ ಅವಳ ಕಣ್ಣುಗಳೊಳಕ್ಕೆ ನೋಡುತ್ತಾ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಾ ಎಂದು ಕೇಳಿದನು. ಸಾಕ್ಷಿ ಮುಖ ತಿರುಗಿಸಿಕೊಂಡು ಮೌನವಾಗಿ ನೋಡುತ್ತಿದ್ದಾಳೆ. ಅವಳ ಮುಖವನ್ನು ಅವನ ಕಡೆಗೆ ತಿರುಗಿಸಿಕೊಂಡು, ಹೇಳು, ನನ್ನ ಮೇಲೆ ನಂಬಿಕೆ ಇಲ್ವಾ ಎಂದು ಮತ್ತೆ ಕೇಳಿದನು. ಇದೆ, ಆದರೆ ಅವಳಿಂದ ಮತ್ತೆ ನಮ್ಮಿಬ್ಬರ ಮಧ್ಯೆ ದೂರ ಬರುತ್ತೇನೋ ಅಂತ ಭಯ ಕೂಡ ಇದೆ. ಸಿದ್ಧಾರ್ಥ್ ಕಣ್ಣೀರು ಒರೆಸಿ ಅವಳ ಮುಖವನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು, ನೀನು ಈ ರೀತಿ ಫೀಲ್ ಆಗ್ತೀಯಾ ಅಂತಾನೆ ಆಕೆಯ ಬಗ್ಗೆ ನಿನಗೆ ಹೇಳಲಿಲ್ಲ. ದಿವ್ಯಾ ಬಗ್ಗೆ ನೀನು ಭಯಪಡಬೇಕಾಗಿರುವ ಅವಶ್ಯಕತೆ ಇಲ್ಲ ಸಾಕ್ಷಿ. ಆಕೆ ಕಂಪ್ಲೀಟಾಗಿ ಬದಲಾಗಿದ್ದಾಳೆ. ನನ್ನನ್ನು ಮರೆತು ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡುತ್ತಿದ್ದಾಳೆ. ಆಫೀಸ್ಗೆ ಸಹ ನನಗೋಸ್ಕರ ಬರಲಿಲ್ಲ. ತಾನು ಸ್ಟಾರ್ಟ್ ಮಾಡಿರುವ ಕಂಪನಿ ಪ್ರಾಜೆಕ್ಟ್ಗೋಸ್ಕರ ತಪ್ಪದ ಪರಿಸ್ಥಿತಿಗಳಲ್ಲಿ ಬಂದಿದ್ದಾಳೆ. ಗೈಡೆನ್ಸ್ಗೋಸ್ಕರ ಮಾತ್ರನೇ ನಮ್ಮನ್ನು ಅಪ್ರೋಚ್ ಆದರು. ಅದು ಸಹ ಸುದೀಪ್ ನೋಡಿಕೊಳ್ಳುತ್ತಾನೆ. ಇನ್ನೊಂದು ಮುಖ್ಯವಾದ ವಿಷಯ, ಆಕೆ ಬದಲಾದರೂ ಬದಲಾಗದಿದ್ದರೂ ನನಗೆ ನಿನ್ನ ಮೇಲಿರುವ ಪ್ರೀತಿ ಕರಗುವುದಿಲ್ಲ. ಆಕೆಯ ಮೇಲೆ ಮತ್ತೆ ಪ್ರೀತಿ ಹುಟ್ಟುವುದಿಲ್ಲ. ಅರ್ಥ ಆಯ್ತಾ ಎಂದು ಕೇಳಿದನು. ಹಾಂ, ಆದರೂ ಸಹ ನೀವು ಆಕೆಯ ಜೊತೆ ಮಾತನಾಡುವುದು ನನಗೆ ಇಷ್ಟ ಇಲ್ಲ ಎಂದಳು ಮೂತಿ ಮುಂದಕ್ಕೆ ಇಟ್ಟುಕೊಂಡು. ಆ ಮುನಿಸಿಕೊಂಡ ಮೂತಿಯ ಮೇಲೆ ಕಿಸ್ಕೊಟ್ಟು, ನೀನು ಜಲಸಿ ಫೀಲ್ ಆಗುತ್ತಿದ್ದರೆ ಎಷ್ಟು ಕ್ಯೂಟಾಗಿ ಕಾಣುತ್ತಿದ್ದೀಯ ಗೊತ್ತಾ ಎಂದನು ನಗುತ್ತಾ. ಸಾಕ್ಷಿ ಮುಖ ತಿರುಗಿಸಿಕೊಂಡು ನೋಡುತ್ತಿದ್ದರೆ, ಸರಿ, ಇಷ್ಟು ಹೇಳಿದರೂ ಒಳಗಡೆ ಇನ್ನೂ ಏನೋ ಗೊತ್ತಿಲ್ಲದ ಭಯ ಇದೆ ಅಲ್ವಾ ನಿನಗೆ? ಹಾಗಾದರೆ ಈ ವಿಷಯ ಕೇಳು. ನಿನಗೆ ಈಗಲೇ ಹೇಳಬಾರದು, ಸರ್ಪ್ರೈಸ್ ಕೊಡೋಣ ಅಂತ ಅಂದುಕೊಂಡೆ, ಬಟ್ ಹೇಳದೆ ತಪ್ಪುವ ಥರ ಇಲ್ಲ ಎಂದನು. ಏನು ಆ ವಿಷಯ?
ದಿವ್ಯಾಗೆ ಹಾಗೂ ಆಕೆಯ ಭಾವನೆಗೆ ಮದುವೆ ಮಾಡಬೇಕು ಅಂತ ಅವರ ಮನೆಯವರು ನೋಡುತ್ತಿದ್ದಾರೆ. ನಮ್ಮ ಸುದೀಪ್ ಅವರಿಬ್ಬರನ್ನು ಒಂದು ಮಾಡುವ ಕೆಲಸದಲ್ಲಿ ಇದ್ದಾನೆ. ಇಷ್ಟಕ್ಕೂ ಆ ಭಾವ ಯಾರೋ ಗೊತ್ತಾ ಎಂದು ಕೇಳಿದನು. ಯಾರು ಎಂದಳು ನಿರಾಸಕ್ತಿಯಾಗಿ. ನಿನ್ನ ಬೆಸ್ಟ್ ಫ್ರೆಂಡ್ ವಿಕ್ರಮ್. ಸಿದ್ಧಾರ್ಥ್ ಹೇಳಿದ ತಕ್ಷಣ ವಿಕ್ರಮ ಕಣ್ಣುಗಳು ಅಗಲಿಸಿ ನೋಡುತ್ತಾ ಆಶ್ಚರ್ಯದಿಂದ ಕೇಳಿದಳು ಸಾಕ್ಷಿ. ಹೌದು, ವಿಕ್ರಮ್ನೇ. ಅವರಿಬ್ಬರು ಒಂದೇ ಮನೆಯಲ್ಲಿ ಇರುತ್ತಿದ್ದಾರೆ. ದಿವ್ಯಾಗೆ ಬಿಸ್ನೆಸ್ನಲ್ಲಿ ಸಹ ಜೊತೆಯಾಗಿ ಇರುತ್ತಿದ್ದಾನೆ. ಅದಕ್ಕೆ ನಿಮ್ಮ ಆಫೀಸಿಗೆ ಸರಿಯಾಗಿ ಬರ್ತಿಲ್ಲ ಎಂದನು. ನಿಜನಾ ಎಂದು ಕೇಳಿದಳು ಸಾಕ್ಷಿ ನಂಬಲಾರದ ಥರ. ಹೌದು, ದಿವ್ಯಳಲ್ಲಿ ಬದಲಾವಣೆ ಬರುವುದಕ್ಕೆ ಕಾರಣ ವಿಕ್ರಮ್ನೇ. I think ಇಬ್ಬರಿಗೂ ಒಬ್ಬರ ಮೇಲೆ ಮತ್ತೊಬ್ಬರಿಗೆ ಇಷ್ಟ ಇದೆ. ಅದು ಪ್ರೀತಿಯಾಗಿ ಬದಲಾಗುವ ದಿನ ಹತ್ತಿರದಲ್ಲಿಯೇ ಇದೆ. ಹೇಗಾದರೂ ಮಾಡಿ ಅವರನ್ನು ಒಂದು ಮಾಡಬೇಕು ಅಂತ ಸುದೀಪ್ ತುಂಬ ಟ್ರೈ ಮಾಡುತ್ತಿದ್ದಾನೆ. ಅವರ ಪೇರೆಂಟ್ಸ್ ಸಹ ಅವನು ಹೇಳಿದಂತೆ ಮಾಡುತ್ತಿದ್ದಾರೆ. ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಮನಸ್ಸಿನಲ್ಲಿರುವ ಭಾರ ಇಳಿದು ಹೋಗಿ ಸಂತೋಷದಿಂದ ನಕ್ಕಳು. ಈ ವಿಷಯವನ್ನು ಇಷ್ಟು ದಿನಗಳಿಂದ ನನಗ್ಯಾಕೆ ಹೇಳಲಿಲ್ಲ ನೀವು? ಮೊದಲೇ ತಿಳಿದಿದ್ದರೆ ಇವತ್ತು ಇಷ್ಟೊಂದು ಟೆನ್ಷನ್ ಪಡ್ತಿರ್ಲಿಲ್ಲ ಅಲ್ವಾ? ಅವರಿಬ್ಬರೂ ಒಂದಾದ ಮೇಲೆ ಹೇಳೋಣ ಅಂತ ಅಂದುಕೊಂಡೆ. ಆದರೆ ನಿನ್ನ ಟೆನ್ಷನ್ನಿಂದ ನನಗೆ ಟೆನ್ಷನ್ ಕೊಡುತ್ತಿದ್ದರೆ ಹೇಳದೆ ತಪ್ಪಲಿಲ್ಲ. ಟೆನ್ಷನ್ ಕೊಟ್ಟಿದ್ದಕ್ಕೆ ಸಾರಿ. ಪ್ರೀತಿಯಿಂದ ಅವನ ಕೆನ್ನೆಯ ಮೇಲೆ ಮುತ್ತು ಕೊಟ್ಟರೆ ಮತ್ತೊಂದು ಕೆನ್ನೆ ತೋರಿಸಿದನು ಸಿದ್ಧಾರ್ಥ್. ಸಾಕ್ಷಿ ನಗುತ್ತಾ ಅವನ ಕೆನ್ನೆಯ ಮೇಲೆ ಸಣ್ಣದಾಗಿ ಬೈಟ್ ಮಾಡಿ ಅವನನ್ನು ಹಗ್ ಮಾಡಿಕೊಂಡಳು. ಸಿದ್ಧಾರ್ಥ್ ಮರಳಿ ಅವಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡನು. ಹೌದು ಸಿದ್ದು, ಒಂದು ವೇಳೆ ಅವರಿಬ್ಬರು ಪ್ರೀತಿಯಲ್ಲಿ ಬೀಳದೇ ಇದ್ದರೆ ಹೇಗೆ? ದಿವ್ಯಾ ನಿನ್ನನ್ನು ಮರೆಯದಿದ್ದರೆ ಹೇಗೆ? ಸಾಕ್ಷಿ ಮಾತುಗಳಿಗೆ ಅವಳನ್ನು ಬಿಟ್ಟು ಚಿರುಕೋಪದಿಂದ ನೋಡಿದನು. ಅದು ಬ್ರೈನಾ ಅಥವಾ ಸಂದೇಹಗಳ ತೊಟ್ಟಿನ? ಥಿಂಕ್ ಪಾಸಿಟಿವ್, ನಡೆಯುವುದನ್ನು ನೋಡ್ತಾ ಇರು. ನಿನಗೆ ನನ್ನ ಮೇಲೆ ಇನ್ನೂ ಭಯ ಇದ್ದರೆ ನಿನ್ನ ಜಾಬ್ಗೆ ರಿಸೈನ್ ಮಾಡಿಬಿಟ್ಟು ನನ್ನ ಜೊತೆ ನಮ್ಮ ಆಫೀಸಿಗೆ ಬಾ. ಆಗ 24 ಗಂಟೆಗಳ ಕಾಲ ನನ್ನ ಜೊತೆಯಲ್ಲಿಯೇ ಇದ್ದು ನೋಡ್ತಾ ಇರಬಹುದು ಎಂದನು. ನಿಜವಾಗ್ಲೂ ಬಂದ್ಬಿಡ್ಲಾ ಎಂದು ಕೇಳಿದಳು ಸಾಕ್ಷಿ ನಗುತ್ತಾ. ಯಾವಾಗಲೂ ಬರಕ್ಕೆ ಹೇಳಿದೆ ಅಲ್ವಾ? ನನ್ನ ಕಣ್ಣುಗಳ ಮುಂದೆ ಇದ್ದರೆ ಹಾಯಾಗಿ ನಿನ್ನನ್ನು ನೋಡುತ್ತಾ ಟೈಮ್ ಸಿಕ್ಕಿದಾಗಲೆಲ್ಲ ರೊಮ್ಯಾನ್ಸ್ ಮಾಡುತ್ತಾ ವರ್ಕ್ ಮಾಡಬಹುದು ಅಲ್ವಾ ಎಂದನು ತನ್ನ ಮೂಗನ್ನು ಅವಳ ಮೂಗಿನೊಂದಿಗೆ ಉಜ್ಜುತ್ತಾ. ಸಾಕು ಬಿಡಿ ನಿಮ್ಮ ವೇಷಗಳು. ನನಗೇನು ನಮ್ಮ ಕಂಪನಿಯ ಪೊಸಿಷನ್ಸ್ ಮೇಲೆ ಆಸೆ ಇಲ್ಲ. ಆದರೆ ನೀವು ಬರಕ್ಕೆ ಹೇಳಿದರೆ ಖಚಿತವಾಗಿ ಬರ್ತೀನಿ. ಈಗಲೇ ಅಷ್ಟೊಂದು ಸ್ಟ್ರೆಸ್ ಬೇಡ ಬಿಡು. ಮಕ್ಕಳು ಹುಟ್ಟಿದರೆ ಆ ಜಾಬನ್ನು ಸಹ ಬಿಡಿಸಿಬಿಡ್ತೀನಿ.
ಹುಟ್ಟಿದವರು ಸ್ವಲ್ಪ ದೊಡ್ಡವರಾದ ಮೇಲೆ ಆಗ ಕಂಪನಿಯ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಬಹುದು, ಏನಂತೀಯಾ ಎಂದನು ಕಣ್ಣು ಒಡೆಯುತ್ತಾ. ಮಕ್ಕಳು ಎನ್ನುವ ಮಾತು ಕೇಳಿದ ತಕ್ಷಣ ಸಾಕ್ಷಿ ಕೆನ್ನೆಗಳು ನಾಚಿಕೆಯಿಂದ ಕೆಂಪೇರಿ, ಹೋಗು ಸಿದ್ದು ಎಂದು ಸಣ್ಣಗೆ ತಳ್ಳಿ ಬೆಡ್ ಮೇಲೆ ಮತ್ತೊಂದು ಕಡೆಗೆ ತಿರುಗಿ ಮಲಗಿಕೊಂಡು ಮುಸಿಮುಸಿಯಾಗಿ ನಗುತ್ತಿದ್ದರೆ ಸಿದ್ಧಾರ್ಥ್ ನಗುತ್ತಾ ಅವಳ ಪಕ್ಕಕ್ಕೆ ತಿರುಗಿ ಹೊಟ್ಟೆಯ ಸುತ್ತಲೂ ಕೈಗಳು ಹಾಕಿ ಹತ್ತಿರಕ್ಕೆ ಎಳೆದುಕೊಂಡನು. ಅವಳ ಕಿವಿಯ ಬಳಿ ತುಟಿಗಳನ್ನು ಹಾನಿಸಿ, ನನ್ನ ತಲೆ ತಿಂದು ನೀನು ಈ ರೀತಿ ಮುದುಡಿಕೊಂಡು ಮಲಗಿಕೊಂಡರೆ ನನ್ನ ತಲೆಯಲ್ಲಿ ದೇಹದಲ್ಲಿ ಇರುವ ತಾಪ ಕಡಿಮೆಯಾಗುವುದೇಗೆ ಎನ್ನುತ್ತಾ ಅವಳ ಬೆನ್ನಿನ ಮೇಲೆ ಸಣ್ಣದಾಗಿ ಬೈಟ್ ಮಾಡಿದರೆ ತಕ್ಷಣ ಅವನ ಕಡೆ ತಿರುಗಿ ಚಿರುಕೋಪದಿಂದ ನೋಡಿದಳು ಸಾಕ್ಷಿ. ನಾಳೆ ಪುಣೆಗೆ ಹೋಗ್ತಾ ಇದ್ದೀನಿ, ಸರಸಗಳಲ್ಲೇ ಮುಳುಗಿ ತೇಲದೆ ಈ ಕೋಪತಾಪಗಳ ಅವಶ್ಯಕತೆನ ನಮಗೆ? ಸಿದ್ಧಾರ್ಥ್ ತುಂಟ ಮಾತುಗಳಿಗೆ ನಗುತ್ತಾ ಅವನನ್ನು ಹಗ್ ಮಾಡಿಕೊಂಡಳು ಸಾಕ್ಷಿ. ಕೆಲವು ಕ್ಷಣಗಳ ಮೌನದ ನಂತರ ಸಿದ್ದು ಎಂದು ನಿಧಾನವಾಗಿ ಕರೆದಳು ಸಾಕ್ಷಿ. ಹಾ, ಮತ್ತೆ ಏನು ನೆನಪಿಗೆ ಬಂತು ಎಂದು ಕೇಳಿದನು ಅವಳ ಮುಖದ ಮೇಲೆ ಬಿದ್ದಿರುವ ಮುಂಗೂರಲನ್ನು ಕಿವಿ ಹಿಂದಕ್ಕೆ ತಳ್ಳುತ್ತಾ. ಸಾಕ್ಷಿ ತಲೆಯೆತ್ತಿ ಅವನ ಕಡೆ ನೋಡುತ್ತಾ, ನಾನು ಬೇಡ ಅಂದೆ ಅಂತ ದಿವ್ಯಾಗೆ ಹೆಲ್ಪ್ ಮಾಡದೆ ಇರಬೇಡ, ಪಾಪ ಕಂಪನಿಗೋಸ್ಕರ ಆಕೆ ತುಂಬ ಕಷ್ಟಪಡುತ್ತಿರುವ ಥರ ಇದ್ದಾಳೆ. ಸಿದ್ಧಾರ್ಥ್ ಅವಳ ಕಣ್ಣುಗಳೊಳಕ್ಕೆ ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಏನೋ ಭಯದಿಂದ ಆ ರೀತಿ ಹೇಳ್ದೆ, ಆದರೆ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ಆಕೆನೇ ಬೇಕು ಅಂತ ಅಂದುಕೊಂಡರೆ ನೀವು ಡೈವರ್ಸನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಲೇ ಇರಲಿಲ್ಲ. ಆ್ಯಂಡ್ ನನ್ನ ಮೇಲೆ ನಿಮ್ಮ ಪ್ರೀತಿ ಯಾವತ್ತಿಗೂ ಬದಲಾಗುವುದಿಲ್ಲ ಎನ್ನುವ ನಂಬಿಕೆ ನನಗೆ ಇದೆ. She also deserve better life. Vikram ಆಕೆಯನ್ನು ಬೇಗ ಮದುವೆ ಮಾಡಿಕೊಂಡು ಇಬ್ಬರೂ ಹ್ಯಾಪಿಯಾಗಿ ಇರಬೇಕು ಎಂದಳು. ಸಿದ್ಧಾರ್ಥ್ ಸಾಕ್ಷಿ ಹಣೆಯ ಮೇಲೆ ಮುತ್ತಿಟ್ಟು, ನಾನು ಆಕೆಯ ಜೊತೆ ಜಾಸ್ತಿ ಮಾತನಾಡುವುದಿಲ್ಲ ಅಂತ ಹೇಳ್ದೆ ವಿನಃ ಎಲ್ಪ್ ಮಾಡುವುದಿಲ್ಲ ಅಂತ ಹೇಳಲಿಲ್ಲ. ನನ್ನ ಜೊತೆ ವರ್ಕ್ ಮಾಡುವುದು ಆಕೆಗೆ ಕಂಫರ್ಟ್ ಆಗಿ ಇರುವುದಿಲ್ಲ ಅಂತಾನೆ ಸುದೀಪ್ಗೆ ಅಸೈನ್ ಮಾಡಿದೆ. ಆ್ಯಂಡ್ ಸುದೀಪ್ ಅವರಿಬ್ಬರ ಜೊತೆಗಿದ್ದರೆ ಅವನ ಮಾಯೆಗಳಿಂದ ಅವರಿಬ್ಬರೂ ಲವ್ವಲ್ಲಿ ಬೀಳುವ ಥರ ಮಾಡ್ತಾನೆ ಎಂದನು ನಗುತ್ತಾ. ಆಕೆಯ ಲೈಫ್ ಮತ್ತೆ ಹ್ಯಾಪಿಯಾಗಿ ಬದಲಾಗಬೇಕು, ಆಗ ನನಗೂ ಸಹ ನನ್ನಿಂದಲೇ ಆಕೆಯ ಪರಿಸ್ಥಿತಿ ಈ ರೀತಿ ಆಯಿತು ಎನ್ನುವ ಗಿಲ್ಟಿ ಫೀಲಿಂಗ್ ಹೋಗುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸಾಕ್ಷಿ ಭುಜದ ಮೇಲೆ ತಟ್ಟಿ, ಏನು ಆಲೋಚನೆ ಮಾಡುತ್ತಿದ್ದೀಯಾ ಎಂದು ಕೇಳಿದನು. ಏನೂ ಇಲ್ಲ, love you and I am going to miss you. ಅವಳ ಕೆನ್ನೆಯ ಮೇಲೆ ಪ್ರೀತಿಯಿಂದ ಸವರುತ್ತಾ, ಸ್ವಲ್ಪ ದಿನಾನೇ ಅಲ್ವಾ, ನಾಳೆ ಆಕಾಶ್ನನ್ನು ಬರಕ್ಕೆ ಹೇಳಿದ್ದೀನಿ, ನೀನು ನಿಮ್ಮ ಮನೆಗೆ ಹೋಗು ಎಂದನು. ಯಾಕೆ ಎಂದಳು ಸಂಶಯದಿಂದ ನೋಡುತ್ತಾ. ನಾನು ಇದ್ದರೆ ನನ್ನನ್ನು ಬಿಟ್ಟು ನಿಮ್ಮ ತವರು ಮನೆಗೆ ಸರಿಯಾಗಿ ಹೋಗುವುದಿಲ್ಲ, ಆಗಾಗ ಹೋದರೂ ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀಯ. ಅಫ್ಕೋರ್ಸ್ ನನಗೂ ನಿನ್ನನ್ನು ಬಿಟ್ಟು ಇರಲು ಆಗುವುದಿಲ್ಲ.
ಈಗ ಹೇಗೂ ಪುಣೆ ಹೋಗ್ತಿದ್ದೀನಿ ಅಲ್ವಾ, ಈ 10 ಡೇಸ್ ಹಾಯಾಗಿ ನಿಮ್ಮವರ ಜೊತೆ ಇರು, ಅವರು ಸಹ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ. ಹಾಂ ಸರಿ, ನಗುತ್ತಾ ತಲೆಯಾಡಿಸಿದಳು ಸಾಕ್ಷಿ. ನಗುತ್ತಿರುವ ಅವಳ ತುಟಿಗಳ ಮೇಲೆ ಕಿಸ್ಕೊಟ್ಟು, ಇನ್ನು ನೋ ಮಾತುಗಳು, ಬರೀ ಕೈಗಳಲ್ಲಿ ಮಾತ್ರ ಎನ್ನುತ್ತಾ ಅವಳನ್ನು ತನ್ನ ಮೇಲಕ್ಕೆ ಎಳೆದುಕೊಂಡನು ಸಿದ್ಧಾರ್ಥ್. ಇಲ್ಲಿ ಸಾಕ್ಷಿ ಸಿದ್ಧಾರ್ಥ್ ಸರಸ ಸಲ್ಲಾಪಗಳಲ್ಲಿ ಮುಳುಗಿ ತೇಲುತ್ತಿದ್ದರೆ ಅಲ್ಲಿ ವಿಕ್ರಮ್ ದಿವ್ಯಾ ತನ್ನ ಸ್ಟಾಫ್ ಜೊತೆ ಸೇರಿ ಪಾರ್ಟಿಯನ್ನು ಎಂಜಾಯ್ ಮಾಡುತ್ತಿದ್ದಾರೆ. ದಿವ್ಯಾ, ಈ ಪಾರ್ಟಿಯಿಂದ ಸ್ಟಾಫ್ ಎಲ್ಲರಲ್ಲಿ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗಿದೆ. ಪ್ರಾಜೆಕ್ಟ್ ಬೇಗ ಬಂದಿದ್ದರಿಂದ ಕಂಪನಿಯ ಮೇಲೆ ತುಂಬ ನಂಬಿಕೆ ಬೆಳೆದಿದೆ. ಇನ್ನು ಅವರಷ್ಟಕ್ಕೆ ಅವರೇ ಎಫರ್ಟ್ಸ್ ಇಟ್ಟು ವರ್ಕ್ ಮಾಡುತ್ತಾರೆ. ಸುತ್ತಲೂ ಹ್ಯಾಪಿಯಾಗಿ ಪಾರ್ಟಿಯನ್ನು ಎಂಜಾಯ್ ಮಾಡುತ್ತಿರುವ ಸ್ಟಾಫನ್ನು ನೋಡುತ್ತಾ ಹೇಳಿದನು ವಿಕ್ರಮ್. ಹಾ ಬಾಬಾ ಎಂದಳು ಮನಸ್ಫೂರ್ತಿಯಾಗಿ ನಗುತ್ತಾ. ಸರ್, ಡ್ರಿಂಕ್? ಡ್ರಿಂಕ್ಸ್ ಟ್ರೇ ಕೈಯಲ್ಲಿ ಹಿಡಿದುಕೊಂಡು ಕೇಳಿದನು ಬೇರರ್. ನೋ ಎಂದು ವಿಕ್ರಮ್ ಹೇಳಿದ್ದರಿಂದ ಮತ್ತೊಂದು ಟೇಬಲ್ ಹತ್ತಿರಕ್ಕೆ ಹೋದನು ಆತ. ಡ್ರಿಂಕ್ ಯಾಕೆ ತೆಗೆದುಕೊಳ್ಳುತ್ತಿಲ್ಲ ಬಾವಾ? 2 ಪೆಗ್ಸ್ ತೆಗೆದುಕೊಂಡೆ, it's enough. ನಾವು ಮನೆಗೆ ಸೇಫಾಗಿ ಹೋಗಬೇಕು ಅಲ್ವಾ? ನಾನು ಡ್ರೈವ್ ಮಾಡ್ತೀನಿ ಅಲ್ವಾ ಬಾವಾ? You enjoy the party. ಆಹಾ, ನನ್ನಿಂದ ನಿನಗೆ ತೊಂದರೆ ಆಗಬಾರದು. ಅಷ್ಟಕ್ಕೂ ಡ್ರಿಂಕ್ ಮಾಡಬೇಕು ಅನ್ನಿಸಿದರೆ ಮನೆಗೆ ಹೋದ್ಮೇಲೆ ಕುಡಿತೀನಿ. ವಿಕ್ರಮ್ ಮಾತುಗಳಿಗೆ ನಗುತ್ತಾ ಅವನ ಕಡೆ ನೋಡಿದಳು. ವಿಕ್ರಮ್ ಮೂರ್ತಿಯವರ ಕೂಗಿಗೆ ಮತ್ತೆ ಬರ್ತೀನಿ ದಿವ್ಯಾ ಎನ್ನುತ್ತಾ ವಿಕ್ರಮ್ ಎದ್ದು ಹೊರಟರೆ ಎಲ್ಲ ಸುತ್ತಾಡುತ್ತಾ ಎಲ್ಲರನ್ನೂ ಗಮನಿಸುತ್ತಾ ಡ್ರಿಂಕ್ಸ್ ಕೌಂಟರ್ ಹತ್ತಿರಕ್ಕೆ ಹೋದಳು Divya. Madam, what do want? Bearer ಕೇಳಿದ್ದರಿಂದ ಏನು ಆರ್ಡರ್ ಮಾಡಬೇಕು ಎಂದು ಆಲೋಚಿಸುತ್ತಾ ಪಕ್ಕದಲ್ಲಿ ಗ್ಲಾಸ್ನಲ್ಲಿ ಇರುವ ಡ್ರಿಂಕ್ ಕಡೆ ನೋಡಿ, ವಾಟ್ಸ್ that, orange juice ಎಂದು ಕೇಳಿದಳು Divya. Yes madam, it's orange juice with vodka. Music ಸೌಂಡ್ಗೆ with vodka ಎನ್ನುವ ಮಾತು ದಿವ್ಯಾ ಕಿವಿಗೆ ಸೇರಲಿಲ್ಲ. Okay, give me that. Okay madam. Vodka ಬೆರೆದಿರುವ orange juice glass Divya ಕೈಗೆ ಕೊಟ್ಟರೆ ಆರೆಂಜ್ ಫ್ಲೇವರ್ನೊಂದಿಗೆ ಟೇಸ್ಟಿಯಾಗಿ ಅನ್ನಿಸಿದ್ದರಿಂದ ಫೋನ್ ನೋಡುತ್ತಾ ಕುಡಿಯುತ್ತಿದ್ದಾಳೆ ದಿವ್ಯಾ. 3 ಗ್ಲಾಸುಗಳು ಕುಡಿದು ಬಿಟ್ಟು 4ನೇ ಗ್ಲಾಸ್ ಕುಡಿಯುತ್ತಿದ್ದರೆ ಆಕೆಯನ್ನು ಹುಡುಕಿಕೊಂಡು ಬಂದ ವಿಕ್ರಮ್, ಇಲ್ಲಿದ್ದೀಯಾ ಎನ್ನುತ್ತಾ ಹತ್ತಿರಕ್ಕೆ ಬರುವಷ್ಟರಲ್ಲಿ, ಬಂದ್ಬಿಟ್ಟ ಬಾವಾ, ಈ ಆರೆಂಜ್ ಜ್ಯೂಸ್ ತುಂಬ ಚೆನ್ನಾಗಿದೆ, you also try it ಎಂದಳು ಸ್ವಲ್ಪ ತೂಗಾಡುತ್ತಾ. ಮತ್ತಾಗಿ ಬರುತ್ತಿರುವ ಅವಳ ಮಾತುಗಳಿಗೆ ಅಯೋಮಯವಾಗಿ ನೋಡುತ್ತಾ ಅವಳ ಕೈಯಲ್ಲಿರುವ ಗ್ಲಾಸ್ ತೆಗೆದುಕೊಂಡು ಟೇಸ್ಟ್ ನೋಡಿದನು. ಬೇರರ್, ಈ ಜ್ಯೂಸ್ನಲ್ಲಿ ವೋಡ್ಕಾ ಮಿಕ್ಸ್ ಆಗಿದೆ, ಮೇಡಮ್ಗೆ ಯಾಕೆ ಕೊಟ್ಟೆ? ಮೇಡಮ್ ಕೇಳಿರುವುದೇ ಕೊಟ್ಟೆ ಸರ್, ವಿನಯವಾಗಿ ಹೇಳಿದ ಬೇರರ್ ಮಾತುಗಳಿಗೆ ತಲೆ ಹಿಡಿದುಕೊಂಡನು Vikram. Bearer, 2 more juice, 1 for me, 1 for ಬಾವ ಕಣ್ಣುಗಳು ಮಿಟುಕಿಸುತ್ತಾ ಹೇಳುತ್ತಿರುವ ದಿವ್ಯಾ ಕಡೆ ನೋಡಿ, ದಿವ್ಯಾ, ಇದು ನಾರ್ಮಲ್ ಜ್ಯೂಸ್ ಅಲ್ಲ, ವೋಡ್ಕಾ ಮಿಕ್ಸ್ಡ್. ನಿನಗೆ ಆಲ್ರೆಡಿ ನಶೆ ಹತ್ತಿ ಬಿಟ್ಟಿದೆ, ನಡಿ ಹೋಗೋಣ ಎಂದನು ವಿಕ್ರಮ್ ನಿಧಾನವಾಗಿ. ಇಲ್ಲ ಬಾವ, ನೋಡು ನಾನು ಚೆನ್ನಾಗಿದ್ದೀನಿ ಎಂದಳು ಕಣ್ಣುಗಳನ್ನು ಮುಚ್ಚುತ್ತಾ ತೆರೆಯುತ್ತಾ. ಫಸ್ಟ್ ಇಲ್ಲಿಗೆ ಬಾ ನೀನು ಎನ್ನುತ್ತಾ ಅವಳನ್ನು ಹಿಡಿದುಕೊಂಡು ಚೇರಿನ ಮೇಲೆ ಕುಳಿಸಿದನು. ಬಿಲ್ ಪೇ ಮಾಡಿ ಪಾರ್ಟಿಯಲ್ಲಿ ಎಲ್ಲರಿಗೂ ಬೇಕಾಗಿರುವುದನ್ನು ಮ್ಯಾನೇಜರ್ಗೆ ನೋಡಿಕೊಳ್ಳುವುದಕ್ಕೆ ಹೇಳಿ ಕ್ಯಾಶ್ ಹ್ಯಾಂಡ್ ಓವರ್ ಮಾಡಿ ದಿವ್ಯಳನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಟನು. ಬಾವಾ, ಎಲ್ಲರೂ ಅಲ್ಲೇ ಇದ್ದಾರೆ, ಇಷ್ಟು ಬೇಗ ಯಾಕೆ ನನ್ನನ್ನು ಕರೆದುಕೊಂಡು ಬಂದೆ? ಅವರು ಫೀಲ್ ಆಗ್ತಾರೆ ಅಲ್ವಾ? ಮತ್ತಲ್ಲಿ ಮಾತನಾಡುತ್ತಿರುವ ಆಕೆಯ ಕಡೆ ನೋಡಿ, ನಿನ್ನನ್ನು ಈ ರೀತಿ ನೋಡಿದ್ರೆ ಇನ್ನೂ ಜಾಸ್ತಿ ಫೀಲ್ ಆಗ್ತಾರೆ, ಅದಕ್ಕೆ ಕರೆದುಕೊಂಡು ಬಂದ್ಬಿಟ್ಟೆ. ಅದು ಹಾಗಲ್ಲ ಬಾವಾ. ಏನೂ ಮಾತನಾಡದೆ ಸೈಲೆಂಟಾಗಿ ಇರು ದಿವ್ಯಾ. ವಿಕ್ರಮ್ ಮಾತುಗಳಿಗೆ ಸರಿ ಎಂದಳು ಚಿಕ್ಕ ಮಗುವಿನ ಥರ ಮುಖ ಇಟ್ಟು ತುಟಿಗಳ ಮೇಲೆ ಬೆರಳು ಇಟ್ಟುಕೊಂಡು ಸೀಟಿನಲ್ಲಿ ಹಿಂದಕ್ಕೆ ಹೊರಗೆ ಕುಳಿತುಕೊಂಡಿದ್ದಾಳೆ ದಿವ್ಯಾ. ಅವಳ ಕಡೆ ನೋಡಿ ನಗುತ್ತಾ ಕಾರು ಡ್ರೈವ್ ಮಾಡುತ್ತಿದ್ದಾನೆ ವಿಕ್ರಮ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.